ಸ್ನೇಹಿತರೆ, ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರದ ದಿನ ಪುಷ್ಯ ಮಾಸದ ಬಹುಳ ಅಮಾವಾಸ್ಯೆ, ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ. ಈ ಒಂದು ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ, ಚೌಲಂಗಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ತುಂಬಾ ಶಕ್ತಿ ಇರುವಂಥ ಅಮಾವಾಸ್ಯೆ. ಮಹಾ ಕುಂಭಮೇಳ ಕೂಡ ಜರುಗ್ತಾ ಇರೋದು ಇನ್ನಷ್ಟು ಶಕ್ತಿಯುತವಾದಂಥದ್ದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ತುಳಸಿ ಕಟ್ಟೆಯ ಬಳಿ ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಲಕ್ಷ್ಮೀ ವೆಂಕಟೇಶ್ವರರು, ಲಕ್ಷ್ಮೀ ನಾರಾಯಣರ ಅನುಗ್ರಹ ನಿಮಗೆ ಅತೀ ಸುಲಭವಾಗಿ ನಿಮಗೆ ಲಭಿಸುತ್ತೆ ಸ್ನೇಹಿತರೆ. ಅದೃಷ್ಟ ಕೂಡಿ ಬರುತ್ತೆ. ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ಹಣಕ್ಕೆ ಕೊರತೆ ಅನ್ನೋದಿರೋದಿಲ್ಲ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ. ಈ ದಿನ ಅತ್ಯಂತ ಶಕ್ತಿ ಇರುವಂತಹ ದಿನ ಆಗಿರೋದ್ರಿಂದ ಈ ದಿನ ಸಾಯಂಕಾಲ ಆರು ಗಂಟೆಯ ಒಳಗಡೆ ಈ ಒಂದು ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ವಿಷ್ಣು ಸಮೇತ ಲಕ್ಷ್ಮಿಯನ್ನ ಆರಾಧನೆ ಮಾಡಿಕೊಂಡು ಈ ಒಂದು ದೀಪಾರಾಧನೆಯನ್ನ ಮಾಡಿದ್ರೆ ಅಂದರೆ ಸ್ನೇಹಿತರೆ, ಎಲ್ಲವ ಕೂಡ ಒಳಿತನ್ನ ಕಾಣ್ತೀರಾ. ಸಕಲ ಕಷ್ಟಗಳು ಸಂಕಷ್ಟಗಳು ದೂರವಾಗಿ ಹಣದ ಜೊತೆಗೆ ಅದೃಷ್ಟ ಕೂಡಿದು ಬರುತ್ತೆ. ಮನೆಯಲ್ಲಿ ನೆಮ್ಮದಿಯುತವಾದಂಥ ಜೀವನವನ್ನು ಸಾಗಿಸ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಪರಿಪೂರ್ಣವಾದ ವಿವರವನ್ನು ತಿಳಿಸ್ತಾ ಇದ್ದೀನಿ. ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಅಮಾವಾಸ್ಯೆಗೆ ಅತೀಂದ್ರಿಯ ಶಕ್ತಿ ಇದೆ. ಹಾಗಾಗಿ ಈ ದಿನ ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ದೇವರ ಕೋಣೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಪ್ರತ್ಯೇಕವಾಗಿ ಲಕ್ಷ್ಮೀ ವೆಂಕಟೇಶ್ವರ ಅಥವಾ ಲಕ್ಷ್ಮೀ ವಿಷ್ಣು ಸಮೇತ ಲಕ್ಷ್ಮಿಗೆ ನೀವು ಆರಾಧನೆಯನ್ನು ಮಾಡ್ಕೊಳ್ಬೇಕು. ದೀಪಾರಾಧನೆಯನ್ನು ಮಾಡ್ಕೊಳ್ಳಿ, ಪೂಜೆ ಪುನಸ್ಕಾರಗಳನ್ನು ಮುಗಿಸ್ಕೊಳ್ಳಿ ಸ್ನೇಹಿತರೆ. ಆದರೆ ಈ ದಿನ ನೀವು ಪ್ರತ್ಯೇಕವಾಗಿ ದಾನ ಧರ್ಮಗಳನ್ನು ಮಾಡಬೇಕಾಗುತ್ತೆ. ನೀವೇನಾದರೂ ಈ ದಿನ ಪಿತೃ ಕಾರ್ಯವನ್ನು ಮಾಡಬೇಕು ಅಂದರೆ ಬಹಳ ಒಂದು ಅದ್ಭುತವಾದಂಥ ದಿನ. ಬೆಳಗ್ಗೆ ಎಂಟು ಗಂಟೆ ಒಳಗಡೆ ನೀವು ಬ್ರಾಹ್ಮಣರನ್ನು ಕರೆದು ಪಿತೃ ಕಾರ್ಯವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ದಿನ ವಿಶೇಷವಾಗಿ ಬ್ರಾಹ್ಮಣರಿಗೆ ನೀವು ಈ ಒಂದು ದಾನವನ್ನು ಮಾಡಬೇಕಾಗತ್ತೆ. ಕಪ್ಪು ಎಳ್ಳನ್ನು ದಾನ ಮಾಡುವಂಥದ್ದು, ಕಪ್ಪು ವಸ್ತ್ರವನ್ನು ದಾನ ಮಾಡುವಂಥದ್ದು, ಕುಂಬಳಕಾಯಿಯನ್ನು ದಾನ ಮಾಡೋದ್ರಿಂದ ಸಕಲ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ, ಪಿತೃದೋಷಗಳು ನಿವಾರಣೆ ಆಗುತ್ತೆ, ಜಾತಕ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಒಂದಷ್ಟು ಪದಾರ್ಥಗಳನ್ನು ತಪ್ಪದೆ ದಾನವನ್ನಾಗಿ ಮಾಡಿ ಸ್ನೇಹಿತರೆ. ಹಾಗೆಯೇ ಈ ದಿನ ಸಾಯಂಕಾಲ ಸಮಯದಲ್ಲಿ ನೀವು ವಿಷ್ಣುಮೂರ್ತಿ ಮತ್ತು ಲಕ್ಷ್ಮಿಗೆ ಆರಾಧನೆ ಮಾಡಬೇಕು. ತುಳಸಿ ಕಟ್ಟೆಯ ಬುಡದಲ್ಲಿ ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಖಂಡಿತವಾಗಿ ಇದುವರೆಗೂ ನೀವು ಪಟ್ಟಂಥ ಸಕಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಸಾಮಾನ್ಯವಾಗಿ ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯ ಒಂದು ಸಂಕಷ್ಟಗಳಿರುತ್ತೆ. ಮುಖ್ಯವಾಗಿ ನಿಮಗೆ ಹಣಕಾಸಿನ ಸಮಸ್ಯೆ ಆಗ್ತದೆ, ಮಾನಸಿಕವಾಗಿ ನೆಮ್ಮದಿಯಾಗಿಲ್ಲ, ಮಾನಸಿಕ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ದಾಂಪತ್ಯದಲ್ಲಿ ತೊಂದರೆ ಆಗ್ತಾ ಇದೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಇಲ್ಲ, ಒಟ್ಟಾರೆಗೆ ವ್ಯವಹಾರಗಳಲ್ಲಿ ಕುಂಠಿತ ಆಗ್ತಾ ಇದೆ, ವೃತ್ತಿ ಜೀವನದಲ್ಲಿ ಸಮಸ್ಯೆ ಆಗ್ತಾ ಇದೆ, ಮದುವೆ ಕಾರ್ಯಗಳು ವಿಳಂಬ ಆಗ್ತಾ ಇದೆ, ಸಂತಾನ ಪ್ರಾಪ್ತಿ ಯೋಗ ಇಲ್ಲ, ಇವೆಲ್ಲ ಸಮಸ್ಯೆಗಳಿಂದ ನೀವೇನಾದರೂ ಬಳಲ್ತಾ ಇದ್ದೀರಾ ಅಂದರೆ ಈ ದಿನ ನೀವು ಮಾಡುವಂಥ ಈ ಒಂದು ದೀಪಾರಾಧನೆಯಿಂದ ಖಂಡಿತವಾಗಿ ಸ್ನೇಹಿತರೆ ಅದ್ಭುತವಾದಂಥ ಫಲಿತಾಂಶವನ್ನು ನೀವು ನೋಡ್ತೀರಾ ಸ್ನೇಹಿತರೆ. ಇದುವರೆಗೂ ಪಟ್ಟಂಥ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ. ಯಾಕಂದರೆ ಈ ದಿನ ವಿಶೇಷವಾಗಿ ಸೂರ್ಯ ಮತ್ತು ಚಂದ್ರ ಇಬ್ಬರೂ ಕೂಡ ಏಕಕಾಲದಲ್ಲಿ ಒಂದೇ ನಕ್ಷತ್ರದಲ್ಲಿರ್ತಾರೆ. ಚಂದ್ರನು ಶ್ರವಣ ನಕ್ಷತ್ರದಲ್ಲಿ, ಹಾಗೆ ಸೂರ್ಯನು ಉತ್ತರ ಆಷಾಢ ನಕ್ಷತ್ರದಲ್ಲಿ ಇರೋದ್ರಿಂದ ಮಕರ ರಾಶಿಯಲ್ಲಿ ಖಂಡಿತವಾಗಿ ಈ ದಿನಕ್ಕೆ ಅತ್ಯಂತ ಶಕ್ತಿ ಇರುತ್ತೆ. ಸೂರ್ಯ ಮತ್ತು ಚಂದ್ರನನ್ನ ವಿಶೇಷವಾಗಿ ನಾವು ಆರಾಧನೆ ಮಾಡಬೇಕು. ಮನಃಕಾರಕನಾದ ಚಂದ್ರ ನಮ್ಮ ಮಾನಸಿಕ ಒಂದು ಸಮಸ್ಯೆಗಳನ್ನ ದೂರ ಮಾಡ್ತಾನೆ, ಮನಸ್ಸಿಗೆ ನೆಮ್ಮದಿಯನ್ನ ತಂದು ಕೊಡ್ತಾನೆ. ಈ ದಿನ ಸಕ್ಕರೆಯನ್ನ ಕೂಡ ನೀವು ದಾನ ಮಾಡಿದ್ರೆ, ಯಾರಿಗಾದ್ರೂ ಬಡಬಗ್ರಿಗೆ ನೀವು ಸಕ್ಕರೆಯನ್ನ ದಾನ ಮಾಡಿದ್ರೆ, ಮತ್ತೆ ಬಿಳಿ ವಸ್ತ್ರಗಳನ್ನ ಕೂಡ ನೀವು ಯಾರಿಗಾದ್ರೂ ದಾನ ಮಾಡೋದ್ರಿಂದನೂ ಕೂಡ ಚಂದ್ರನ ಅನುಗ್ರಹ ಸಿಗುತ್ತೆ. ನೀವು ಮಾನಸಿಕವಾಗಿ ನೆಮ್ಮದಿಯನ್ನ ಕಳ್ಕೊಂಡಿದ್ರೆ, ಯಾರಾದ್ರೂ ನಿಮಗೆ ಮನಸ್ಸಿಗೆ ನೋವುಗಳನ್ನ ಕೊಡ್ತಾ ಇದ್ರೆ, ಕಷ್ಟಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಈ ಪ್ರಕಾರದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಗೋಧಿ ಮತ್ತೆ ರವೆ ಇಂದ ಮಾಡಿದಂಥ ಒಂದು ಆಹಾರವನ್ನ ತೆಗೆದುಕೊಂಡು ನೀವು ಗೋವುಗಳಿಗೆ ತಿನ್ನಿಸೋದ್ರಿಂದ, ಹತ್ತಿರದಲ್ಲಿ ಯಾವುದಾದ್ರೂ ಗೋಶಾಲೆ ಇದ್ರೆ ಅಥವಾ ಹತ್ತಿರದಲ್ಲಿ ಯಾವುದಾದ್ರೂ ಗೋವುಗಳಿದ್ದಂಥ ಸಂದರ್ಭದಲ್ಲಿ ರವೆ ಅಥವಾ ಗೋಧಿಯಿಂದ ಮಾಡಿದಂಥ ಆಹಾರ ಪದಾರ್ಥವನ್ನು ತೆಗೆದುಕೊಂಡೋಗಿ ನೀವು ಗೋವಿಗೆ ತಿನ್ನಿಸ್ಬಿಟ್ಟು ಗೋವಿನ ಸುತ್ತ ಒಂದು ಮೂರು ಪ್ರದಕ್ಷಿಣೆ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದ್ಬಿಡಿ ಸ್ನೇಹಿತರೆ. ಸರ್ವದಾರಿದ್ರ್ಯ ನಿವಾರಣೆಯಾಗಿ ಮುಕ್ಕೋಟಿ ದೇವತೆಗಳ ಅನುಗ್ರಹ ನಿಮಗೆ ಲಭಿಸುತ್ತೆ, ಲಕ್ಷ್ಮಿ ಅನುಗ್ರಹ ನಿಮಗೆ ಲಭಿಸುತ್ತೆ. ಸಾಲ ಬಾಧೆ ಸಮಸ್ಯೆಗಳಿಂದ ನೀವೇನಾದರೂ ನರಳಾಡ್ತಾ ಇದ್ದೀರಾ, ಸಾಲದ ಸಮಸ್ಯೆಗಳಿಂದ ಸಾಕಷ್ಟು ಸಂಕಷ್ಟಗಳನ್ನ ನೀವು ಹೊಂದಿದ್ದೀರಾ ಅಂದ್ರೆ ಈ ದಿನ ನೀವು ಮಾಡುವಂಥ ಈ ಪ್ರಕಾರದ ಒಂದು ಕಾರ್ಯ ಸಕಲ ದೋಷಗಳನ್ನ ನಿವಾರಣೆ ಮಾಡಿ ಅದೃಷ್ಟವನ್ನ ತಂದು ಕೊಡುವಂತಹ ಕಾರ್ಯ ಸ್ನೇಹಿತರೆ. ಇಡೀ ಸಂವತ್ಸರ ನಿಮ್ಮ ಸಂಕಷ್ಟಗಳಿಲ್ಲದಂತೆ ನೆಮ್ಮದಿಯುತವಾದಂಥ ಜೀವನವನ್ನ ನೀವು ಸಾಗಿಸ್ತೀರಾ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ವಿಶೇಷವಾದಂತಹ ಶಕ್ತಿ ಈ ದಿನ ಈ ಒಂದು ಪ್ರಕಾರದಲ್ಲಿ ಮಾಡೋದ್ರಿಂದ ಇದೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ನೀವು ಮಾಡುವಂತಹ ಮುಖ್ಯವಾದಂಥ ಕಾರ್ಯ ಏನಪ್ಪಾ ಅಂತಂದ್ರೆ ಎಳ್ಳನ್ನು ಕೂಡ ದಾನ ಮಾಡುವಂಥದ್ದು. ನಾನು ಈಗಾಗಲೇ ತಿಳಿಸಿರುವಂತೆ ಎಳ್ಳನ್ನು ಬ್ರಾಹ್ಮಣರಿಗೆ ನೀವು ದಾನ ಮಾಡುವಂಥದ್ದು. ಅದೇ ರೀತಿಯಲ್ಲಿ ಎಳ್ಳನ್ನು ನೀವು ಗುಪ್ಪೆ ಎಳ್ಳನ್ನು ತೆಗೆದುಕೊಂಡು ನೀವು ನಿಮ್ಮ ಒಂದು ದೇವರ ಕೋಣೆಯಲ್ಲೂ ಕೂಡ ಈ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡ್ಕೊಳ್ಬೋದು. ಎಳ್ಳನ್ನು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ದೀಪವನ್ನು ಇಟ್ಟು ಎಳ್ಳು ಎಳ್ಳೆಣ್ಣೆಯನ್ನು ಹಾಕಿ ಜೋಡಿ ಬತ್ತಿಗಳನ್ನು ಹಾಕಿ ನೀವು ದೀಪಾರಾಧನೆ ಮಾಡೋದ್ರಿಂದ ಗ್ರಹ ದೋಷಗಳು, ಶನಿ ದೋಷಗಳು ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ, ಪಿತೃದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಸಕಲ ಅದೃಷ್ಟಕ್ಕೋಸ್ಕರ ಈ ದಿನ ಪ್ರತ್ಯೇಕವಾಗಿ ನೀವು ವಿಷ್ಣುವನ್ನ ಆರಾಧನೆ ಮಾಡಲೇಬೇಕು. ಯಾಕಂದ್ರೆ ಸೂರ್ಯಚಂದ್ರ ಏಕಕಾಲದಲ್ಲಿ ಒಂದೇ ಮನೆಯಲ್ಲಿರುವುದು ಅದೃಷ್ಟವನ್ನ ತಂದು ಕೊಡುವಂಥದ್ದು. ಹಾಗೆಯೇ ಈ ದಿನ ವಿಷ್ಣುವನ್ನ ಆರಾಧನೆ ಮಾಡೋದೇ ವಿಶೇಷ. ಅದ್ರ ಲಕ್ಷ್ಮೀ ಸಮೇತ ವಿಷ್ಣು ಆರಾಧನೆ ಮಾಡೋದು ವಿಶೇಷ. ಲಕ್ಷ್ಮೀ ವಿಷ್ಣುವಿನ ಅನುಗ್ರಹ ನಿಮಗೆ ತುಂಬಾ ಸುಲಭವಾಗಿ ಲಭಿಸುತ್ತೆ. ತುಳಸಿಯನ್ನ ಲಕ್ಷ್ಮಿಯ ಒಂದು ಪ್ರತೀಕವಾಗಿ ನಾವು ಭಾವಿಸ್ತೀವಿ. ಹಾಗಾಗಿ ಸಾಯಂಕಾಲ ಆರು ಗಂಟೆಯ ಒಳಗಡೆ ನೀವು ನಿಮ್ಮ ಮನೆಯ ಅಂಗಳದಲ್ಲಿರುವಂತಹ ತುಳಸಿ ದೇವಿಯ ಒಂದು ಏನಿದೆ ಕಟ್ಟೆ ಏನಿದೆ ಅದನ್ನೆಲ್ಲ ಸ್ವಲ್ಪ ಶುಭ್ರಗೊಳಿಸ್ಕೊಂಡು ಅರಿಶಿನ ಕುಂಕುಮ ಗಂಧವಾದ ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ಈ ತುಳಸಿ ಗಿಡದ ಬುಡಕ್ಕೆ ಸ್ವಲ್ಪ ಹಾಲನ್ನು ಸಮರ್ಪಣೆ ಮಾಡಿ ಅನಂತರವಾಗಿ ತುಳಸಿ ಗಿಡದ ಒಂದು ಮುಂಭಾಗದಲ್ಲಿ ಸ್ವಲ್ಪ ನೀರನ್ನೆಲ್ಲ ಹಾಕಿ ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ಷಟ್ಭುಜ ಆಕಾರದ ಒಂದು ರಂಗೋಲಿಯನ್ನು ನೀವು ಇಡಬೇಕಾಗುತ್ತೆ. ಷಟ್ಭುಜ ಆಕಾರದ ರಂಗೋಲಿಯನ್ನಿಟ್ಟು ಅಲ್ಲೊಂದು ಪೀಠವನ್ನು ಮಾಡಿ ಲಕ್ಷ್ಮೀ ಸಮೇತವಾದ ವೆಂಕಟೇಶ್ವರ ಆಗಲಿ ಲಕ್ಷ್ಮೀ ನಾರಾಯಣರ ಫೋಟೋ ಆಗಲಿ ಇತ್ತು ಅಂತಂದರೆ ಅಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅಲ್ಲಿ ಇಟ್ಕೊಂಡು ಆ ಒಂದು ಲಕ್ಷ್ಮೀ ನಾರಾಯಣರಿಗೂ ಕೂಡ ಗಂಧ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ಕೆಂಪು ವರ್ಣದ ಹೂಗಳನ್ನು ನೀವು ಹಾರವಾಗಿ ಮಾಡಿ ಹಾಕಬೇಕಾಗುತ್ತೆ. ಕೆಂಪು ವರ್ಣದ ಹೂಗಳಿಂದ ಅಲಂಕರಿಸಬೇಕಾಗುತ್ತೆ. ಅಲಂಕರಿಸಿದ ನಂತರ ಒಂದು ಎಲೆ ವಿಳೆದೆಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಒಂದು ದೀಪವನ್ನು ಇಟ್ಟು ದೀಪಕ್ಕೂ ಕೂಡ ಅರಿಶಿನ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಆ ಒಂದು ದೀಪಕ್ಕೆ ತುಪ್ಪ ಅಥವಾ ಎಳ್ಳೆಣ್ಣೆ ಎರಡರಲ್ಲಿ ನಿಮ್ಮ ಅನುಕೂಲತೆಗೆ ತಕ್ಕಾಗಿ ನೀವು ಬಳಸ್ಬೋದು. ಇಟ್ಬಿಟ್ಟು ಹಾಕ್ಬ ಆ ಒಂದು ಎಣ್ಣೆಯನ್ನು ಹಾಕ್ಬಿಟ್ಟು ಆ ಜೋಡಿ ಒಂದು ಬತ್ತಿಗಳನ್ನು ಇಟ್ಟು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅನಂತರವಾಗಿ ಸ್ವಲ್ಪ ನೈವೇದ್ಯವನ್ನು, ಒಂದು ಹಣ್ಣು, ದಾಳಿಂಬೆಯ ನೈವೇದ್ಯ ವಿಶೇಷ ಈ ದಿನ. ವಿಷ್ಣುಮೂರ್ತಿಗೆ ದಾಳಿಂಬೆಯ ನೈವೇದ್ಯವನ್ನು ಮಾಡೋದ್ರಿಂದ ಕೌಟುಂಬಿಕ ಕಲಹಗಳು ದೂರವಾಗುತ್ತೆ, ಪಿತೃ ಸ ದೋಷಗಳು ದೂರ ಆಗುತ್ತೆ, ಸಂತಾನ ಪ್ರಾಪ್ತಿ ಯೋಗ ಬರುತ್ತೆ, ಅದೃಷ್ಟ, ಹಣ, ಐಶ್ವರ್ಯ ಕೂಡಿ ಬರುತ್ತೆ, ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ಸುಲಭವಾಗಿ ಸಿಗುತ್ತೆ. ಇವೆಲ್ಲ ಪೂಜಾ ಕಾರ್ಯಗಳನ್ನು ಮುಗಿಸಿ ಕೊನೆಯದಾಗಿ ಪಚ್ಚೆ ಕರ್ಪೂರದ ಆರತಿಯನ್ನು ನೀವು ಲಕ್ಷ್ಮೀ ವೆಂಕಟೇಶ್ವರ ಅಥವಾ ಲಕ್ಷ್ಮೀ ವಿಷ್ಣು ಸಮೇತ ಒಂದು ಲಕ್ಷ್ಮಿಗೆ ನೀವು ಒಂದು ಆರತಿಯನ್ನು ಮಾಡೋದ್ರಿಂದ ಅದೃಷ್ಟ ಒಲಿದು ಬರುತ್ತೆ, ಹಣದ ವೃದ್ಧಿ ಆಗುತ್ತೆ, ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಇದುವರೆಗೂ ನೀವು ಪಟ್ಟಂಥ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ತಲೆಮಾರು ಕೂತು ತಿಂದರೂ ಕರಗದಂಥ ಆಸ್ತಿವಂತರಾಗುವಂತಹ ಒಂದು ಯೋಗ ನಿಮ್ಮದಾಗುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಕುಟುಂಬದಲ್ಲಿ ನೆಮ್ಮದಿಯುತವಾದಂತಹ ಒಂದು ಜೀವನ ನಿಮ್ಮದಾಗುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಹಣ ಅದೃಷ್ಟದ ಜೊತೆಗೆ ಎಲ್ಲವೂ ಕೂಡ ಒಲಿದು ಬರುತ್ತೆ. ಅಂತಹ ವಿಶೇಷವಾದಂತಹ ಒಂದು ಅಮಾವಾಸ್ಯೆಯ ದಿನ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.